DJ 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 music. ಅರೆ ಡೋಲು ಡೋಲು ಡಾಲ, ಬೋಲು ಡೋಲು ಡಾಲ, ರೋ ರೋ ಬರ್ರ ಬರ್ರ ಕುಣೀರೋ, ಮಜಾ ಮಾಡೋಣ. ಇವತ್ತು ಪಾರ್ಟಿ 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 ಮಾಡೋಣ, ಎಲ್ಲರೂ ಸೇರಿ ಪಾರ್ಟಿ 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 ಮಾಡೋಣ, ಜ್ಯೂಸ್ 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 ಕುಡಿಯೋಣ. ಹೇ ಬರ್ರೋ ಬರ್ರೋ ಕುಣೀರೋ, ಏನ್ರ ನೋಡ್ತಾ ಇದ್ದೀರಾ, ಬರ್ರೋ ಕುಣೀರೋ. High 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 high. ಓ party party party. ಏ ಏನ್ ನೋಡ್ತಾ ಇದ್ದೀರೋ ನೀವು ಕೂಡ ಬರ್ರೋ ಬರ್ರೋ ಬರ್ರೋ, ಡಾನ್ಸ್ ಮಾಡೋಣ, ಕುಣಿಯೋಣ, ಮಜಾ ಮಾಡೋಣ. ಅರೆ ಅಲರೆ ಅಲ್ಲ ಅಲರೆ ಅಲ್ಲ, ಢಂಕಣ ಕರಣ ಕಣಕ ಢಂಕಣ ಕರಣ ಕಣಕ ಢನ್ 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 ಅಲಲ ನಾಗಿನ ನಾಗಿನ್ ನಾಗಿನ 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 ಡಾನ್ಸ್ ನಚ್ಚನ. ಏ ರಾಜು ಏನ್ ನೋಡ್ತಾ ಇದೀಯ, ಬಾರ ಕುಣಿಯೋ. ಹೇ ರಮೇಶ, ಪ್ರಮೋದ, ನೀವು ಡಾನ್ಸ್ ಆಮೇಲೆ ಮಾಡ್ರು. ಈ ಚಿನ್ನ ಎಲ್ಲಿ ಹೋದ? ಅವನಿಗೆ ಮ್ಯಾಗಿ ಮತ್ತೆ ಏನಾದ್ರೂ ಕೋಲ್ಡ್ ತಕೊಂಡ್ ಬಾ ಅಂತ ಹೇಳಿ ಎಷ್ಟು ಹೊತ್ತಾಯ್ತು. ನಾವು ಶಾಲೆಯಿಂದ ಇಲ್ಲಿ ಮನೆಗೆ ಬಂದ್ವಿ, ಆದ್ರೂ ಇವಂದು ಇನ್ನೂ ಅತ್ತೇನೂ ಇಲ್ಲ ಪತ್ತೇನೂ ಇಲ್ಲ. ಎಲ್ಲಿ ಹೋದ ಇವನು? ಇವನಿಗೆ ಫಸ್ಟ್ ಒಂದು ಕಾಲ್ ಮಾಡಿ ನೋಡೋಣ. ನನ್ಗೆ ಹಶು ಆಗ್ತಿದೆ, ಇಲ್ಲಿ ಏನು ತಿಂದಿಲ್ಲ ನಾನು. ಇವತ್ತು ಪಾರ್ಟಿ ಮಾಡ್ತಿದ್ದೆ ಅಂತ ನಾನು ಏನು ತಿಂದಿಲ್ಲ, ಹಿಂಗೆ ಬಂದಿದ್ದೀನಿ ಗೊತ್ತಾ? ಇವತ್ತು ಒಳ್ಳೆ ಮ್ಯಾಗಿ ತಿಂತೀನಿ ನಾನು. ನೋಡಿ ಎಲ್ಲಿದ್ದಾನೆ ಅವನು, ಕಾಲ್ ಮಾಡಿ ಕಾಲ್ ಮಾಡಿ ಅವನಿಗೆ. ಹೌದು ಹೌದು ಕಣ್ರು, ಇವಳು ಹೇಳ್ತಾ ಇರೋದು ಸರಿ, ನಾವು ಆಮೇಲೆ ಡಾನ್ಸ್ ಮಾಡೋಣ ಅಂತೆ. ಈ ಚಿನ್ನ ನನ್ ಮಗ ಎಲ್ಲಿ ಹೋದ? ಇವನು ಬಿಕ್ನಾಶಿ ನನ್ ಮಗ, ಇವನ್ಗೆ ಒಂದು ಮ್ಯಾಗಿ ಪ್ಯಾಕೆಟ್ ತಗೊಂಡ್ ಬರಕ್ಕೆ ಇಷ್ಟು ಹೊತ್ತಾ? ಇವತ್ತು ಇವನ್ ಬಂದಿಲ್ಲ ಅಂದ್ರೆ ಏನ್ ಆಮೇಲೆ ಕತೆ? ದುಡ್ಡು ಎಲ್ಲ ಅವನ ಅಕೌಂಟ್ಗೆ ಹಾಕ್ಬಿಟ್ಟಿದೀವಿ ನಾವು. ನಮ್ ಕೈಯಲ್ಲಿ ಈಗ 1 ರೂಪಾಯಿನೂ ಇಲ್ಲ. ಅವನ್ ತಗೊಂಡ್ ಬರ್ತಾನೆ ಅಂತ ಅವನ್ಗೆ ಫೋನ್ ಪೇ ಮಾಡ್ಬಿಟ್ಟಿದೀವಿ. ಇವನ್ ಬಂದಿಲ್ಲ ಅಂದ್ರೆ ಏನಿಲ್ಲ, ಇವತ್ತು ಪ್ಲಾನ್ ಎಲ್ಲ ಫೇಲ್ ಆಗ್ಬಿಡತ್ತೆ. ಮ್ಯಾಗಿ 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 2 ನಿಮಿಷದಲ್ಲಿ ಆಗುತ್ತೆ ಮ್ಯಾಗಿ, 2 ನಿಮಿಷದಲ್ಲಿ ಆಗುತ್ತೆ Maggi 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 Maggi, ಬಿಸಿ ಬಿಸಿ ಮ್ಯಾಗಿ, ಬಿಸಿ ಬಿಸಿ ಮ್ಯಾಗಿ, ಉದ್ದ ಉದ್ದ ಮ್ಯಾಗಿ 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 ಮ್ಯಾಗಿ, ಖಾರ ಖಾರ ಮ್ಯಾಗಿ. ಈಗ ಮ್ಯಾಗಿ ಅಂತ ತಿನ್ನೋದು ಮಜಾ ಬರುತ್ತೆ. Maggi Maggi Maggi. ಹಾ, ಯಾರಿದು ಮ್ಯಾಗಿ ಮ್ಯಾಗಿ ಹಾಡ್ತಾ ಇರೋದು? ಇದು ಚಿನ್ನ ಶಬ್ದ ತಾನೇ? ಓಹ್, ಅಲ್ಲಿದ್ದಾನೆ ಅಲ್ಲ, ಬಂದ ಅಲ್ಲ, ಈಗ ಬರ್ತಾ ಇದ್ದಾನೆ ಅವನು, ನೋಡಲಿ, ಅಲ್ಲಿ ನೋಡಿ. ಓಹೋ ಹೌದಲ್ಲ, ಬಂದ ಬಂದ. ಏ ಚಿನ್ನ ಬಾರೋ ಬೇಗ. ಏ ಏನು ಅಷ್ಟು ಹೊತ್ತು ನಿನ್ಗೆ ಬರಕ್ಕೆ, ಅಲ್ಲಾಡ್ಸ್ಕೊಂತ ಬರ್ತಾ ಇದೀಯಾ, ಬೇಗ ಬಾ. ಬಂದೆ ಬಂದೆ ಕಣ್ರು, ಸುಸ್ತಾಯ್ತು.
ಸುಸ್ತಾಯ್ತಂತೆ ಇವನಿಗೆ, ಸುಸ್ತಾಯ್ತು. ಚಿನ್ನ ನನ್ನ ಮಗನೇ, ನಿಂಗೆ ಒಂದು ಮ್ಯಾಗಿ ಮತ್ತೆ ಕೋಲ್ಡ್ ಡ್ರಿಂಕ್ ತಗೊಂಡ್ ಬರಕ್ಕೆ ಇಷ್ಟು ಹೊತ್ತ? ಕೋಲ್ಡ್ ಡ್ರಿಂಕ್ ಎಲ್ಲಿದೆ? ಲೋ ಚಿನ್ನ, ನಿನ್ ಕೈಯಲ್ಲಿ ಬರೀ ಮ್ಯಾಗಿ ಪ್ಯಾಕೆಟ್ ಮಾತ್ರ ಇದೆ ಅಲ್ಲ, ಇದೇನು ಒಂದೇ ಪ್ಯಾಕೆಟ್ ತಗೊಂಡ್ ಬಂದಿದೀಯಾ? ಮತ್ತೆ ಕೋಲ್ಡ್ ಡ್ರಿಂಕ್ ಎಲ್ಲಿದೆ? ನಾವು ಹೇಳಿದ್ದು ಆರೆಂಜ್ ಆರೆಂಜ್ ಇಲ್ಲಾಂದ್ರೆ ಕೊಕೋ ಕೋಲಾ ತಗೊಂಡ್ ಬಾ ಅಂತ ಹೇಳಿದ್ವಿ ಅಲ್ಲ, ಅದೆಲ್ಲಿದೆ? ಹ? ಹೇ ತಡಿಯೋ ತಡಿಯೋ, ಎಲ್ಲ ಹೇಳ್ತೀನಿ, ಏನಾಯ್ತು ಏನು ಎಲ್ಲ ಅಂತ ಹೇಳ್ತೀನಿ. ರೋ, ಏನ್ ಗೊತ್ತಾ, ನಾನಿದು ಮ್ಯಾಗಿ ಪ್ಯಾಕೆಟ್ 80 ರೂಪಾಯಿದು ಒಂದು ದೊಡ್ಡ ಪ್ಯಾಕೆಟ್ ತಗೊಂಡ್ ಬಂದೆ. ಅದು ಚಿಕ್ಕ ಚಿಕ್ಕ ಪ್ಯಾಕೆಟ್ ತಗೊಂಡ್ರೆ ನಮಗೆ ಲಾಸ್, ಅದು ದೊಡ್ಡ ಪ್ಯಾಕೆಟ್ ಅಲ್ಲಿ ಜಾಸ್ತಿ ಬರುತ್ತಂತೆ ಅಂಗಡಿಯವ್ರು ಹೇಳಿದ್ದು. ಅದಕ್ಕೆ ನಾನು ಇದು 80 ರೂಪಾಯಿದು ದೊಡ್ಡ ಪ್ಯಾಕೆಟ್ ಒಂದು ಮ್ಯಾಗಿ ಪ್ಯಾಕೆಟ್ ತಗೊಂಡೆ. ಮತ್ತೆ ಇದು ಕೋಲ್ಡ್ ಡ್ರಿಂಕ್ ಕೋಕೋ ಕೋಲಾ ತಗೊಂಡಿದ್ದೀನಿ. ಕೋಕೋ ಕೋಲಾ ತಗೊಂಡು ಅಲ್ಲಿ ಹೊರಗಡೆ ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ. ಏನು ನಾನು ನನಗೆ ಅಷ್ಟು ನೆನಪಿರತ್ತೆ ಏನಂತ ಅನ್ಕೊಂಡಿದೀಯಾ? ಹಾ ಪ್ರಮೋದ ನನ್ನ ಮಗನೇ, ನನಗೆ ನೆನಪಿರಲ್ಲ ಅಂತ ಅನ್ಕೊಂಡಿದ್ಯಾ? ಅಲ್ಲಿ ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ ನಾನು. ಇಲ್ಲಿ ತಗೊಂಡ್ ಬಂದ್ರೆ ಮತ್ತೆ ಅದು ಬಿಸಿ ಆಗತ್ತಲ್ಲ, ಕೋಲ್ಡ್ ಇದ್ರೆ ಮಾತ್ರ ಅದು ಕುಡಿಯಕ್ ಮಜಾ. ಹಂಗಾಗಿ ನಾನು ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ. ಹ್ಮ್ ಹ್ಮ್ ಸರಿ, ನಿಮ್ದು ಮಾತು ಸಾಕು. ಈಗ ಬೇಗ ಹೋಗಿ ಎಲ್ಲರೂ ಸೇರಿ ಮ್ಯಾಗಿ ಮಾಡೋಣ, ಮ್ಯಾಗಿ ಬೇಯಿಸಿ ತಿನ್ನೋಣ ಬನ್ನಿ, ಹೊತ್ತಾಗ್ತಿದೆ. ಏನ್ ಗೊತ್ತಾ, ನೀವೆಲ್ಲರೂ ಅದು ಮ್ಯಾಗಿ ಬೇಯಿಸ್ತಾ ಇರಿ, ನಾನಿಲ್ಲಿ ಒಳ್ಳೆ DJ song ಹಾಕಿ ಕುಣಿತಾ ಇರ್ತೀನಿ. ಅಲ್ಲಿ ಏನ ಮ್ಯಾಗಿ ಬೇಯಿಸಕ್ಕೆ ಎಷ್ಟು ಜನ ಬೇಕಂತ, ನೀವ್ ಹೆಂಗ್ ಬೇಕಾ ಅದ್ ಹಂಗ್ ಬೇಯಿಸಿ. ನಾನು ಮತ್ತೆ ಇಲ್ಲಿ ಪ್ರಮೋದ ಡಾನ್ಸ್ ಮಾಡ್ತೀವಿ, ಕುಣಿತೀವಿ, ಮಜಾ ಮಾಡ್ತೀವಿ. ಏ ರಮೇಶ, ಬಿಕ್ನಾಶಿ ನನ್ನ ಮಗನೇ, ನಾವಿಲ್ಲಿ ಪಾರ್ಟಿ ಮಾಡ್ತಾ ಇರೋದು. ಏನ ಡಾನ್ಸ್ ನಮ್ಗೂ ಮಾಡಕ್ ಮನ್ಸಿದೆ. ಈಗ ಪಾರ್ಟಿ ಅಂದ್ರೆ ಎಲ್ಲರೂ ಸೇರಿ ಅದು ಬೇಯಿಸೋದು ಏನಿದ್ರು, ಗೊತ್ತಾಯ್ತಾ? ನಾವೆಲ್ಲರೂ ಸೇರಿ ಅಡ್ಗೆ ಮಾಡೋದು. ಏನ ಬಾ, ಅದು ಅಡ್ಗೆ ಮಾಡಕ್ ಬೇಕಿದ್ರೆ ಒಬ್ರು ಕೂಡ ಮಾಡ್ಬೋದು, ಗೊತ್ತಾಯ್ತಾ? ಇದು ಪಾರ್ಟಿ, ಇದು ಪಾರ್ಟಿ, ನಾವು ಎಲ್ಲರೂ ಸೇರಿ ಅಡ್ಗೆ ಮಾಡೋಣ. ತಿನ್ಕೊಂಡೆಲ್ಲ ಆಮೇಲೆ ಎಲ್ಲರೂ ಸೇರಿ ಡಾನ್ಸ್ ಮಾಡೋಣ, ಮಜಾ ಮಾಡೋಣ, ಆಯ್ತಾ? ಈಗ ಬನ್ನಿ, ಬೇಗ ಹೋಗಿ ಮ್ಯಾಗಿ ಬೇಯಿಸೋಣ. ಅಯ್ಯಯ್ಯೋ, ಹಂಗ ಹಂಗಾದ್ರೆ ಸರಿ. ಬರ್ರೋ ಬರ್ರೋ, ಹೋಗೋಣ. ಲೋ ಮಗ ರಾಜು, ಈ ಮ್ಯಾಗಿ ಎಲ್ಲರೂ ಬರೀ ನೀರ್ ಹಾಕ್ತಾರೆ, ಮ್ಯಾಗಿ ಹಾಕ್ತಾರೆ, ಪೌಡರ್ ಹಾಕ್ತಾರೆ, ತಿಂತಾರೆ. ಹಿಂಗ್ ಮಾಡಕ್ಕೆ ಎಲ್ಲರಿಗೂ ಬರುತ್ತೆ. ನಿನ್ಗೆ ಬೇರೆ ಯಾವ್ದಾದ್ರು ಟೈಪ್ ಬರುತ್ತಾ ಸ್ಪೆಷಲ್ ಮಾಡಕ್ಕೆ? ಸ್ಪೆಷಲ್ ಏನ್ ಗೊತ್ತಾ ರಮೇಶ, ಮ್ಯಾಗಿ ತುಂಬಾ ಟೈಪ್ ಅಲ್ಲಿ ಮಾಡಬಹುದು. ಎಗ್ ಮ್ಯಾಗಿ, ಆಮೇಲೆ ಚಿಕನ್ ಮ್ಯಾಗಿ, ಆಮೇಲೆ ವೆಜಿಟೇಬಲ್ ಮ್ಯಾಗಿ, ಆಮೇಲೆ ನಾರ್ಮಲ್ ಮ್ಯಾಗಿ, ಆಮೇಲೆ ಸೂಪ್ ಮ್ಯಾಗಿ, ಬೇರೆ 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 ಟೈಪಲ್ಲಿ ಮಾಡಬಹುದು, ಗೊತ್ತಾ? ನಮ್ಗೆ ಯಾವುದು ಇಷ್ಟ ಆ ಥರ ಮಾಡೋದು. ಅಂದ್ರೆ ಕೆಲವರು ಎಣ್ಣೆ ಹಾಕಿ ಅದರಲ್ಲಿ ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ, ನೀರೆಲ್ಲ ಹಾಕಿ, ಮಸಾಲೆ ಎಲ್ಲ ಹಾಕಿ ಮಾಡ್ತಾರೆ. ಅದು ಮ್ಯಾಗಿ ಚೆನ್ನಾಗಾಗಲ್ಲ, ಅದು ಟೇಸ್ಟ್ ಒಂಚೂರು ಬೇರೆ ಆಗತ್ತೆ, ಚೇಂಜ್ ಆಗತ್ತೆ, ಅಷ್ಟೇ ರುಚಿ ಇರಲ್ಲ ಅದು. ಅದು ನಿಮ್ಗೆ ಒಳ್ಳೆ ಟೇಸ್ಟ್ ಬೇಕಂದ್ರೆ ನಾರ್ಮಲ್ಲೇ ಮಾಡಬೇಕು, ನೀರು ಹಾಕ್ಬೇಕು, ಇದು ಪೌಡರ್ ಇದೆ ಅಲ್ಲ ಮ್ಯಾಗಿದು, ಈ ಪೌಡರ್ ಮಸಾಲ ಹಾಕ್ಬೇಕು, ಮ್ಯಾಗಿ ಹಾಕೋದು, ಕುದಿಯೋದು ಅಷ್ಟೇ. ಮ್ಯಾಗಿ ರೆಡಿ. ಸಿಂಪಲ್ ಕಣ್ರೋ. ಹಿಂಗ್ ಮಾಡಿದ್ರೆ ಒಳ್ಳೆ ಮಜಾ ಬರುತ್ತೆ ತಿನ್ನಕ್ಕೆ. ಅದರಲ್ಲಿ ನೀರು ಜಾಸ್ತಿ ಬೇಕಿದ್ರೆ ಜಾಸ್ತಿ ಇಡ್ಬೋದು, ಡ್ರೈ ಬೇಕಿದ್ರೆ ಡ್ರೈ ಮಾಡ್ಬೋದು. ಡ್ರೈ ಮಾಡಿದ್ರೆ ಮ್ಯಾಗಿ ಒಳ್ಳೆ ರುಚಿಯಾಗತ್ತೆ. ನೀರ್ ನೀರ್ ಮಾಡಿದ್ರೆ ಅಲ್ಲ, ಅದು ಸೂಪ್ ಕುಡಿಕೆ ಮಜಾ ಇರುತ್ತೆ. ಆದ್ರೆ ಅದು ಮ್ಯಾಗಿ ಅಷ್ಟು ಟೇಸ್ಟ್ ಇರಲ್ಲ. ಆದ್ರೂ ನಿಮ್ಗೆ ಯಾವ್ದು ಇಷ್ಟ ಹಂಗ್ ಮಾಡೋದು. ಇವಾಗ ಹೆಂಗ್ ಮಾಡೋಣ ಹೇಳಿ. ಮಗ ರಾಜು, ಅದು ನಾರ್ಮಲ್ ಮ್ಯಾಗಿ ಬೇಡ ಮಗ. ಅದು ತಿಂದು ತಿಂದು ಸಾಕಾಗಿದೆ ನನಗೆ. ಸ್ಪೆಷಲ್ ಮ್ಯಾಗಿ ಮಾಡೋಣ. ಸ್ಪೆಷಲ್ ಚಿಕನ್ ಮ್ಯಾಗಿ ಮಾಡೋಣ. ಚಿಕನ್ ಇಲ್ಲಾಂದ್ರೆ ಎಗ್ ಮ್ಯಾಗಿ. ಇದು ಎರಡು ಮಾಡಿದ್ರೆ ಟೇಸ್ಟ್ ಆಗ್ಬೋದು. ಇದು ಮಾಡೋಣ, ಚೆನ್ನಾಗಿರುತ್ತೆ. ಕಂದ ಪ್ರಮೋದ, ನನ್ ಮಗನೇ, ಚಿಕನ್ ಮ್ಯಾಗಿ ಬೇಕಂತ ಇವನಿಗೆ. ಚಿಕನ್ ಮ್ಯಾಗಿ, ಚಿಕನ್ ಮತ್ತೆ ಎಗ್ ಮ್ಯಾಗಿ ಮಾಡಕ್ಕೆ ಚಿಕನ್ ಮತ್ತೆ ಎಗ್ ಎಲ್ಲಿದೆ? ಅದು ಯಾರು ಕೊಡ್ತಾರೆ ನನ್ನ ಮಗನೇ? ನಮ್ಮ ಹತ್ರ ಇರೋದಿಲ್ಲಿ 180 ರೂಪಾಯಿ ಮಾತ್ರ. ಈ 180 ರೂಪಾಯಲ್ಲಿ 100 ರೂಪಾಯಿದು ಕೋಲ್ಡ್ ಡ್ರಿಂಕ್, 80 ರೂಪಾಯಿದು ಮ್ಯಾಗಿ ತಗೊಂಡ್ ಬಂದಿದೀವಿ ನಾವು. ಇದರಲ್ಲಿ ಮತ್ತೆ ಚಿಕನ್ ಮ್ಯಾಗಿ ಅಂತೆ, ಎಗ್ ಮ್ಯಾಗಿ ಅಂತೆ. ಹೇಳ್ತಿದ್ದೆ ಮತ್ತೆ ನಾರ್ಮಲ್ ಮ್ಯಾಗಿ ಮಾಡೋದು, ತಿನ್ನೋದು ಈಗ ಅಷ್ಟೇ. ಬನ್ನಿ ಮಾಡೋಣ. ಹಾ, ನೀರು ಕುದೀತಾ ಇದೆ. ಈಗ ಮಸಾಲ ಹಾಕೋದು, ಮ್ಯಾಗಿ ಹಾಕೋದು. ಲೋ ರಮೇಶ, ಹಾಕು ಅದ್ ಮ್ಯಾಗಿ ಮತ್ತೆ ಮಸಾಲ ಹಾಕು. ಹ್ಮ್ ಹ್ಮ್ ತಕೋ, ಮ್ಯಾಗಿ ಮತ್ತೆ ಮಸಾಲ ಹಾಕ್ದೆ. ಹಾ, ಈಗ ಮ್ಯಾಗಿ ರೆಡಿ ಆಗತ್ತೆ. ರೋ, ನೀವೆಲ್ಲರೂ ಲೈನ್ ಆಗಿ ಕುತ್ಕೊಳ್ಳಿ, ನಾನ್ ನಿಮ್ಮೆಲ್ಲರಿಗೆ ಮ್ಯಾಗಿ ಕೊಡ್ತೀನಿ, ತಿನ್ನೋಣ. ಅಲ್ಲ ಕಣೋ ರಾಜು, ಇಲ್ಲೇ ಕುತ್ಕೊಳ್ಳೋದಾ? ಏನ್ ಮಾಡೋಣ? ಇಲ್ಲೇ ಕುತ್ಕೊಳ್ಳೋದಾ ಇಲ್ಲಂದ್ರೆ ಒಳಗಡೆ ಹೋಗೋಣ? ಇಲ್ಲೇ ಕುತ್ಕೊಳ್ಳೋಣ, ಒಳಗಡೆ ಮತ್ತೆ ಬೇಡ. ಹೈ ಐಶ್ವರ್ಯ, ನಾನು ಇಷ್ಟು ಹೊತ್ತು ಐಶ್ವರ್ಯಂಗೆ ನೋಟಿಸ್ ಮಾಡಿಲ್ಲ. ಪಿಂಕಿ, ಅಯ್ಯವ, ದೀಪಿಕಾ ಎಲ್ಲಿ ಹೋದ್ಲು? ದೀಪಿಕಾ ಬಂದಿಲ್ವಾ? ನಾವು ಪ್ಲಾನಿಂಗ್ ಮಾಡುವಾಗ ದೀಪಿಕಾ ಇದ್ಲು ಅಲ್ಲ, ಇವಳು ಐಶ್ವರ್ಯ ಇರ್ಲಿಲ್ಲ ಅಲ್ಲ. ಐಶ್ವರ್ಯ ಬಂದಿದ್ದಾಳೆ, ದೀಪಿಕಾ ಬಂದಿಲ್ಲ, ಏನು? ಅದು ರಾಜು, ದೀಪಿಕನ್ಗೆ ಜೋರ್ ಹೊಟ್ಟೆ ನೋವು, ಅದಕ್ಕೆ ಅವಳು ಬಂದಿಲ್ಲ ಇವತ್ತು. ಐಶ್ವರ್ಯಂಗೆ ನಾನು ಫೋನ್ ಮಾಡಿದ್ದೆ, ಪಾಪ ಅವಳಿಗೆ ಯಾಕೆ ಬಿಡೋದು, ಬರ್ತೀಯನಾ ಕೇಳಿದೆ ನಾನು. ಅದಕ್ಕೆ ದೀಪಿಕನ್ ಬದಲು ಐಶ್ವರ್ಯ ಬಂದ್ಲು. ಓ ಹೌದಾ? ಮ್ಯಾಗಿ ರೆಡಿ ಆಯ್ತು. ನಾನು ಪಟ್ಟ ಬೌಲಲ್ಲಿ ಹಾಕೊಂಡೆ, ಯಾರು ನೋಡ್ತಾ ಇಲ್ಲ. ನಾನು ಬೇಗ ತಿಂತೀನಿ, ಮಜಾ ಮಾಡ್ತೀನಿ. ಇದು ನಿಜವಾಗ್ಲೂ ಚೆನ್ನಾಗಿದೆ. ಈ ಮ್ಯಾಗಿ ಸ್ಪೆಷಲ್ ಮ್ಯಾಗಿ ಅನ್ಸುತ್ತೆ, ಇದರಲ್ಲಿ ಎಲ್ಲ ಇದೆ. ಹೇ ರಮೇಶ, ಕಳ್ಳು ನನ್ ಮಗನೇ, ತಡಿಯೋ, ಒಬ್ನೇ ತಿಂತಾ ಇದೀಯಾ? ಎಲ್ಲರೂ ಸೇರಿ ತಿನ್ನೋಣ, ಖಾಲಿ ಆಗತ್ತೆ ಮತ್ತೆ. ಅಯ್ಯಯ್ಯ ಹೌದಲ್ಲ? ಲೋ ರಮೇಶ, ತಡಿಯೋ, ಎಲ್ಲರೂ ಸೇರಿ ತಿನ್ನೋಣ. ಬೌಲಲ್ಲಿ ಎಲ್ಲರಿಗೂ ಸೇಮ್ ಸೇಮ್ ಹಾಕಿ ಎಲ್ಲರೂ ಸೇರಿ ತಿನ್ನೋಣ, ತಡೀರಿ. ಸರಿ, ನಾನು ಹಿಂಗೆ ಟೇಸ್ಟ್ ಸ್ವಲ್ಪ ಟೇಸ್ಟ್ ಮಾಡಿದಷ್ಟೇ. ಎಲ್ಲರೂ ಸೇರಿ ತಿನ್ನೋಣ ಈಗ. ಮತ್ತೆ ನಾವು ಡ್ಯಾನ್ಸ್ ಮಾಡೋಣ, ಕುಣಿಯೋಣ. ಡಿಜೆ ಮ್ಯೂಸಿಕ್, ಹಿಂಕಣ ಕೆರಳ ಇಕ್ಕಣ ಕೆರಳ ಇಕ್ಕಣ ಕೆರಳ, ಡೋಲೆ ಡೋಲೆ ಡೋಲೆ. ಅರೆ ನಂದು ಇದು ನಾಗಿನ್ ಸಾಂಗ್ ಹಾಕೋಣ ಆಯ್ತಾ? ನಾಗಿನ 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 ಡ್ಯಾನ್ಸಿನ ಚಿನ್ನ.
<laughs> ಮತ್ತೆ ಒಳ್ಳೆ ಒಳ್ಳೆ ಡಿಜೆ ಡಿಜೆ ಸಾಂಗ್ ಹಾಕಿ ನಾವು ಕುಣಿಯೋಣ, ಮಜಾ ಮಾಡೋಣ. <laughs> ಫ್ರೆಂಡ್ಸ್, ಇವತ್ತು ನಾವು ಒಳ್ಳೆ ಮ್ಯಾಗಿ ಪಾರ್ಟಿ ಮಾಡ್ತಾ ಇದ್ದೀವಿ, ಮಜಾ ಮಾಡ್ತಾ ಇದ್ದೀವಿ. ನೀವು ಕೂಡ ನಿಮ್ ಫ್ರೆಂಡ್ಸ್ ಜೊತೆ ಹಿಂಗೆ ಸೇರಿ ಪಾರ್ಟಿ ಮಾಡಿದ್ದೀರಾ? ಈಗ ನಾವು ಒಳ್ಳೆ ಮ್ಯಾಗಿ ಎಲ್ಲ ತಿಂದು, ಸಾಂಗ್ ಎಲ್ಲ ಹಾಕಿ, ಒಳ್ಳೆ ಮಜಾ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಕುಣಿತೀವಿ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾವು ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. ಮತ್ತೆ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದೆಲ್ಲ ನಮಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಅದೇ ನೆಕ್ಸ್ಟ್ ಟೈಮ್ ಅದೇ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ, ಆಯ್ತಾ ನಿಮಗೆ? ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.